Hukkeri ಪಟ್ಟಣದ ಹೊರವಲಯದಲ್ಲಿರುವ ಪ್ರತಿಷ್ಠಿತ ಸ್ವಾಮಿ ವಿವೇಕಾನಂದ ಶಾಲೆಯ ಸಿಬಿಎಸ್ಇ ಹಾಗೂ ರಾಣಿ ಚೆನ್ನಮ್ಮ ಪ್ರೌಢಶಾಲೆಯ SSLC ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಜರುಗಿತು. ಶನಿವಾರದಂದು ಸ್ವಾಮಿ ವಿವೇಕಾನಂದ ಶಾಲೆಯ ಸಭಾಗೃಹದಲ್ಲಿ ಆಯೋಜಿಸಲಾಗಿದ್ದ ಬೀಳ್ಕೊಡುಗೆ ಸಮಾರಂಭದ ಅಧ್ಯಕ್ಷತೆಯನ್ನು ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅಶೋಕ್ ಪಾಟೀಲ್ ರವರು ವಹಿಸಿದ್ದರು. ವೇದಿಕೆಯ ಮೇಲೆ ಅಧ್ಯಕ್ಷರಾದ ಅಶೋಕ್ ಪಾಟೀಲ್, ಶಾಲೆಯ ಆಡಳಿತಾಧಿಕಾರಿ ಅನಿಲ್ ಪಾಟೀಲ್, ರಾಣಿ ಚೆನ್ನಮ್ಮ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಸಂಜೋತಾ ಅನಿಲ್ ಪಾಟೀಲ್, ಶಿಕ್ಷಕರಾದ ಕಳಸ, ಕುಲಕರ್ಣಿ, ಸಿಜೋ, ಜೈವಂತ್, ಶ್ರವಣ್ ಹಾಗೂ ಶಿಕ್ಷಕಿಯರಾದ ಎಲ್ಡಿ ಪಾಟೀಲ್, ಭಾಗ್ಯಶ್ರೀ, ಶ್ರೇಯಾ, ಅಕ್ಷತಾ ಮತ್ತು ಜೋಮೋಲ್ ಉಪಸ್ಥಿತರಿದ್ದರು. ಶಾಲೆಯ ಅಧ್ಯಕ್ಷರಾದ ಅಶೋಕ್ ಪಾಟೀಲ್ ರವರು ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡುತ್ತಾ, ನಮ್ಮ ಶಾಲೆಯಲ್ಲಿ ಅಕ್ಷರ ಕಲಿತಂತಹ ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಿರಲಿ ಎಂದು ಹಿತನುಡಿಗಳನ್ನು ಹೇಳುತ್ತಾ ಮುಂದಿನ ವಿದ್ಯಾಭ್ಯಾಸಕ್ಕೆ ಶುಭ ಹಾರೈಸಿದರು.
ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದುಕೊಂಡು ಮುಂದಿನ ಒಂದು ವ್ಯಾಸಂಗಕ್ಕೆ ತಾವೆಲ್ಲ ಹೊರಟಿದ್ದೀರಿ. ಆ ಒಂದು ನಿಟ್ಟಿನಲ್ಲಿ ನಿಮ್ಗೆ ಬಿಟ್ಟು ಕೊಡಲಿಕ್ಕೆ ಒಂದು ನಮಗೆ ಸಂಕಷ್ಟ ಆದ್ರೆ ನಮಗೆ ಚೆನ್ನಾಗಿ ಬೆಳೆದು ಈ ವಿದ್ಯಾರ್ಥಿಗಳು ಓದ್ತಕ್ಕಂಥ ರಾಣಿ ಚೆನ್ನಮ್ಮ ಪ್ರೌಢಶಾಲೆ ಕನ್ನಡ ಮಾಧ್ಯಮ ಓದ್ತಕ್ಕಂಥ 10ನೇ ತರಗತಿ ವಿದ್ಯಾರ್ಥಿಗಳು ಹಾಗೂ ಸ್ವಾಮಿ ವಿವೇಕಾನಂದ ಕೇಂದ್ರ ಪಠ್ಯಕ್ರಮ ಶಾಲೆಯಲ್ಲಿ ಓದ್ತಕ್ಕಂಥ 10th ವರ್ಗದ.
ಶಿಕ್ಷಕಿ ಲಕ್ಷ್ಮೀ ಪಾಟೀಲ್ ಮಾತನಾಡುತ್ತಾ, ವಿದ್ಯಾರ್ಥಿಗಳಿಗೆ ನಿಮ್ಮ ಮುಂದಿನ ವಿದ್ಯಾಭ್ಯಾಸ ಉತ್ತಮವಾಗಲಿ, ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗಿ ಹೊರಹೊಮ್ಮಿ, ನಿಮಗೆ ವಿದ್ಯಾಭ್ಯಾಸ ಕಲಿಸಿದ ಗುರುಗಳಿಗೆ ಇದೇ ನೀವು ಕೊಡುವ ಕಾಣಿಕೆ ಎಂದರು.
ಪ್ರಾರಂಭ ಮಾಡಿದ್ದ 10ನೇ ತರಗತಿಯ ವಿದ್ಯಾರ್ಥಿಗಳ ಸಲುವಾಗಿ. ಯಾತಕ್ಕೋಸ್ಕರ ಶಿಕ್ಷಕರ ಇಲ್ಲಿ ಮಾತನಾಡೋದಕ್ಕೆ ಇಷ್ಟಪಡ್ತಾರಪ್ಪ? ಇಷ್ಟು ದಿನ ನೀವು ನಮ್ಮ ಮಾತುಗಳನ್ನ ಕೇಳಿದ್ದು ಒಂದು ಕಡೆ ಆದ್ರೆ ಇವತ್ತು.
ನಂತರ ಶಿಕ್ಷಕರಾದ ಶ್ರವಣ್ ಅವರು ಕೂಡ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು.
And my all dear colleagues. Today, we have gathered here for a special function. I thought the whole year which they have spent with us, and the day has to come where they are going to bid farewell. Yes, definitely.
SSLC ವಿದ್ಯಾರ್ಥಿಗಳು ತಾವು ಕಲಿತ ಶಾಲೆಗೆ ಗಡಿಯಾರವನ್ನ ಕಾಣಿಕೆಯಾಗಿ ನೀಡಿದರು. ನಂತರ SSLC ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು.
ಏಕೆಂದರೆ ಅವರು ನನಗೆ ವಿದ್ಯಾಭ್ಯಾಸವನ್ನು ನೀಡುವುದರ ಜೊತೆಗೆ ಶಿಸ್ತಾಗಿ ಇರುವುದನ್ನು ಹೇಳಿದ್ದಾರೆ.
ಸಂಸ್ಕೃತಿಯನ್ನು ಕಲಿಸಿಕೊಟ್ಟಿದ್ದಾರೆ. ಗೆಳತಿಯರೊಂದಿಗೆ ಆಡಿದ ಆಟ, ಜಗಳ, ಪ್ರೀತಿ ಮರೆಯಲು ಸಾಧ್ಯವಿಲ್ಲ. ಶಿಕ್ಷಕರೊಂದಿಗೆ ಮಾಡಿದ ತುಂಟಾಟ, ಅಭ್ಯಾಸ ಮಾಡ.
ಇದು ಮುಗಿದಂದೆ ನಾವು ಯಾರು ಒಂದ್ಸಲ ಕೂತ್ ಕ್ಲಾಸ್ದಾಗ ಕಲಿಬೇಕು.
ಕೊನೆಯಲ್ಲಿ ಸ್ವಾಮಿ ವಿವೇಕಾನಂದ ಶಾಲೆಗೆ ವಿದಾಯ ಹೇಳುತ್ತಿರುವ ವಿದ್ಯಾರ್ಥಿಗಳು ಒಂದು ಕ್ಷಣ ಭಾವುಕರಾಗಿದ್ದು ಕಂಡುಬಂದಿತು. ಸಮಾರಂಭದಲ್ಲಿ SSLC ವಿಷಯ ಶಿಕ್ಷಕರು ಸೇರಿದಂತೆ ವಿದ್ಯಾರ್ಥಿಗಳು ಹಾಜರಿದ್ದರು. ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗಾಗಿ ಕೊನೆಯಲ್ಲಿ ಭೋಜನದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. Satyam news, Hukkeri. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.